ಮತ್ತೊಂದು ಬಲಿ ಪಡೆದ ಶಿರಾ ಅಮಾರಪುರ ಯಮ ಸ್ವರೂಪಿ ರಸ್ತೆ. ಯಮನ ಏಜೆಂಟ್ ನಂತಾಗಿರುವ ರಸ್ತೆ ಬಗ್ಗೆ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಹದಗೆಟ್ಟ ರಸ್ತೆಯಿಂದಾಗಿ ಸಾವುಗಳಿಂದ ಬೇಸತ್ತು ಆಕ್ರೋಶದಿಂದ ಮಹಿಳಾಮಣಿಗಳೊಂದಿಗೆ ಪ್ರತಿಭಟನೆಗಿಳಿದ ಗ್ರಾಮಸ್ಥರು. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬರಬೇಕೆಂದು ಪಟ್ಟು ಹಿಡಿದು ರಸ್ತೆಯಲ್ಲಿ ಕುಳಿತ ಜನತೆ.
ಸ- ಜೀವದ ಬೆಲೆ ಸರ್ಕಾರ ಗೊತ್ತಿಲ್ಲ. ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬರೀ ದುಡ್ಡುಗಳು ಹಂಚ್ಕೊಂಡು ಆ ಭಾಗ್ಯ ಈ ಭಾಗ್ಯ ಅಂತ ಹಾಕೊಂಡು ಎಲ್ಲ ಸರ್ಕಾರ ಕೊಳ್ಳೆ ಹೊಡೆದು ಜನಗಳಿಗೆ ದಡ್ರು ಮಾಡಿ ಎಲ್ಲೆಲ್ಲ ಕುಕೊಂಡಿದ್ದು ನೆರಳುಗಳಲ್ಲಿ ಕುಕೊಂಡು ಕಾಲ ಕಳಿಯಂಗೆ ಕೆಲ್ಸ ಇಲ್ದಂಗ್ ಮಾಡ್ತಾ ಐತೆ ಸರ್ಕಾರ. ದಯವಿಟ್ಟು ಇಂಥ ರೋಡ್ಗಳು ಚರಂಡಿಗಳು ಯಾವ ಸಹ ಯಾವ ನೆಟ್ಕಿಲ್ಲ, ಯಾವ ರೋಡು ಮಾಡ್ತಿಲ್ಲ. ಇಂಥ ರೋಡ್ ಹದ್ಗೆಟ್ಟಿರಿಂದಲೇ ದಿನಕ್ಕೊಬ್ರು ಸ- ದಿನಕ್ಕೊಬ್ರು ಸಾಯ್ತಾ ಇರೋದು ನಿಜವಾಗ್ಲು. ಯಾಕೆಂದ್ರೆ ಈ ರೋಡೇ ಕಾರಣ ಸಾವಿಗೆ, ಈ ಸರ್ಕಾರನೇ ಕಾರಣ. ಇಲ್ಲಿ ಎಷ್ಟು ಜನ ಸತ್ತಿದಾರೋ ಅಷ್ಟಕ್ಕೂ ಕಾರಣ ಸರ್ಕಾರ. ದಯವಿಟ್ಟು ಏನಂದ್ರೆ ಆ ಭಾಗ್ಯ ಈ ಭಾಗ್ಯ ಅಂತ ಕೊಡಕ್ ಹೋಗ್ಬೇಡ್ರಿ. ಯಾರು ನಿಮ್ ದುಡ್ಡು ನೆಚ್ಕೊಂಡಿಲ್ಲ. ಒಳ್ಳೆ ರೋಡ್ ಕೊಡಿ, ಒಳ್ಳೆ ನೀರ್ ಕೊಡಿ, ಒಳ್ಳೆ ಚರಂಡಿ ಕೊಡಿ, ಒಳ್ಳೆ ಆರೋಗ್ಯ ಗಾ- ಕೊಡಿ. ದಯವಿಟ್ಟು ನಿಮ್ ದುಡ್ಡಿ ಜೀವ ಉಳಿಸಿ. ಈ ಜೀವಕ್ಕೆ ಬೆಲೆ ಸಿಗೋವರೆಗೂ ಈ ಹೋರಾಟ ತಪ್ಪಲ್ಲ. ದಯವಿಟ್ಟು ಜನ.
ಒಂದೇನೋ ಅನಾಹುತ ಆಗಿದೆ ಅಂದ್ರೆ ಇಲ್ಲಿ ರೋಡ್ಗಳು ವ್ಯವಸ್ಥೆಗಳು ಸ- ಸರಿಯಾಗಿ ಇದಿಲ್ಲ, ಗುಂಡಿ ಗುಂಡಿಗಳು ಬಿದ್ದಾವೆ, ಎಷ್ಟೋ ಜನ ಸತ್ತಿದ್ದಾರೆ. ಇದಕ್ಕೆ ಇದಕ್ಕೆ ಕಾರಣ ಸರ್ಕಾರ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಬರಲೇಬೇಕು. ಯಾಕೆ ಗೊತ್ತಾ? ಈ ಗೃ- ಗೃಹ ಸಚಿವರು ಬರಲೇಬೇಕು, ನಮ್ಮ ಎಂ ಎಲ್ ಎ ಬರಬೇಕು. ಇದೆಲ್ಲ ಇದಕ್ಕೆಲ್ಲ ಕಾರಣ ಅವರೇ. ಇದನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕು ಅಂದ್ರೆ ಅವ್ರು ಬಂದೇ ಬಂದು ಪರಿಹಾರ ಕೊಡ್ಬೇಕು ಅವ್ರ ಕುಟುಂಬಸ್ಥಕ್ಕೆ.
ಈ ಆರು ತಿಂಗಳ ಈಚೆಗೆ ಒಂದು ಎಂಟು ಹತ್ತು ಜನ ಇದೇ ರೋಡ್ನಲ್ಲಿ ಇಲ್ಲಿದ್ದ ಜನ ಯುವಕರೇ, ಅದು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅಂತ ಯುವಕರೇ ಆ, ಇದಾಗಿದ್ದಾರೆ. ಏನು ಈ ಗುಂಡಿ ಮುಚ್ಚುವಂತ ಕಾರ್ಯಕ್ರಮ ಏನು ಒಬ್ರು ಆ, ಈ ಕಾಂಟ್ರಾಕ್ಟ್ದಾರ್ಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ, ಅವ್ರಿಗೆ ಇಷ್ಟು ವರ್ಷ ಅಂತ ಅವ್ರಿಗೆ ಆ, ಇದಿರ್ತೈತೆ.
ಐದು ವರ್ಷ ತನಕ ಇರ್ತೈತಣ್ಣ.
ಅದನ್ನ ಯಾಕೆ ಗುಂಡಿ ಮುಚ್ಚಂತ ಕೆಲಸ ಯಾಕೆ ಮಾಡಕ್ಕಿಲ್ಲ ಅಧಿಕಾರಿಗಳು? ಆಮೇಲೆ.
ಎಂ ಎಲ್ ಎಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಟಾರ್ ಹಾಕ ಟಾರ್ ಪ್ಯಾಚ್ ಹಾಕೋ ಬದಲು ಮಣ್ಣು ಹಾಕ್ತಾ ಇದ್ದಾರೆ. ಇವತ್ತು ಮಣ್ಣು ಹಾಕಿದ್ರೆ ಎಷ್ಟು ಆ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಅದ್ರ ಬಗ್ಗೆ ನೋಡಿಲ್ವಾ? ಯಾಕೆ ತಿಳ್ಕೊಂಡಿಲ್ವಾ? ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಆಗ್ತಾ ಇರತಕ್ಕಂತ ಅನಾಹುತಗಳನ್ನ ಸರಿಪಡಿಸಬೇಕು. ಆ ಸರಿಪಡಿಸತಕ್ಕ ಬಿಟ್ಟು ನಾವು ಬೇರೆ ಈ ಜಾಗ ಬಿಟ್ಟು ಕದ್ಲಲ್ಲ ಅಂತೇಳಿ ಈ ಸಂದರ್ಭ ಕೇಳ.